ಲೋ ಪ್ರದಿ, ಈ ಇಂಗ್ಲಿಷ್ ಟೀಚರ್ ಇಲ್ಲೇ ಇದಾರೆ ಕಣಲ್ಲ. ಈ ಅಮ್ಮ ನಾವು ಲೇಟಾಗಿ ಬಂದಿರೋದು ನೋಡಿದ್ರೆ ಏನಿಲ್ಲ, ತಿರ್ಗಾ ಏರಿಕ್ತೈತ್ ಕಣೋ. ಏನ್ ಮಾಡೋಣ?
ಏ, ಏನು ಮಾಡಲ್ಲ, ನಡಿಯಲ್ಲ. ಏ, ಆಯಮ್ಮ ಏನು ಮಾಡ್ತೈತೆ?
ಲೋ ನನ್ನ ಮಗನೇ ಪ್ರದಿ, ಅವತ್ತೇ ಹೇಳಿರ್ಲಿಲ್ವ ಈ ಅಮ್ಮ, ಇನ್ನೊಂದಿನ ಲೇಟಾಗಿ ಬಂದ್ರೆ ಸ್ಕೂಲ್ ಸುತ್ತ ರೌಂಡ್ ಓಡಿಸ್ತೀನಿ ಅಂತಾನ. ಅದಕ್ಕೆ ನನಗೆ ಭಯವಾಗ್ತೈತ್ ಕಣೋ. ಹ್ಞೂ, ಈ ಅಮ್ಮ ಹೇಳ್ದಂಗೆ ಮಾಡ್ದೈತೆ, ಆಮೇಲೆ ಇಂಗ್ಲೀಷ್ನಾಗ ಬೇರೆ ಮಾತಾಡ್ತೈತೆ. ನನಗೆ ತಲೆ ತಿಕ್ಲಿಡಿತೈತೆ ತಗೊಳ್ಳೋ ಈ ಅಮ್ಮಂತಾಗೆ. ಹ್ಞೂ, ಒಂದ್ ಕ್ಷಣ ಲೇಟಾಗಿ ಬಂದ್ರೇನ ಏನು ಹೆಂಗ್ ಹೆಂಗ್ ಅಂತೈತಿ ಅಮ್ಮ. ಹ್ಞೂ. Pradeep, Manjunath, what are you doing here? ಹಾಂ, ಏನ್ ಮಾಡ್ತಾ ಇದ್ದೀರಾ? Why you late today? ಯಾಕೆ ಲೇಟಾಗಿ ಬಂದ್ರಿ? ಮಂಜು, ಈ ಕಡೆ ನೋಡಿಲ್ಲಿ.
ಲೋ ಲೋ ಮಂಜ, ಟೀಚರ್ ಕರಿತಾ ಇದ್ರ ಕಣಲ್ಲ, ನಡಿಯಲ್ಲ, ಮಾತಾಡ್ಸು.
Good morning, teacher. Teacher, teacher, sorry teacher, ಇವತ್ತು ಒಂಚೂರು ಲೇಟ್ ಆಯ್ತು. ಹ್ಞೂ, ನಮ್ಮ ಅಮ್ಮಯ್ಯ ಅಡುಗೆ ಮಾಡೋದು ಲೇಟ್ ಆಯ್ತು. ರಾತ್ರಿ ಸಾರು ಇರಿಸಿರ್ಲಿಲ್ಲ ನಮ್ಮ ಅಮ್ಮಯ್ಯ. ಅದಕ್ಕೆ ಬಸ್ ಸಾರು ಇವಾಗ ಮಾಡ್ತು. ಕರೆಂಟ್ ಬೇರೆ ಇರಲಿಲ್ಲ, ಗುಂಡನಾಗೆ ಖಾರ ರುಬ್ಕೊಂತು, ಅದಕ್ಕೆ ಲೇಟ್ ಆಯ್ತು ಟೀಚರ್. ಹ್ಞೂ, ಕರೆಂಟ್ ಇದ್ದಿದ್ರೆ ಮಿಕ್ಸಿಗೆ ಹಾಕಿ ಅನ್ನ ಮಾಡಿ ದಿನ ಹೆಂಗನೋ ರಪ್ಪನ್ ಕಳಿಸೋದು ಸ್ಕೂಲಿಗೆ. ಇವತ್ತು ಕರೆಂಟ್ ಇರ್ಲಿಲ್ವಲ್ಲ, ಗುಣ್ಣಗೆ ರುಬ್ತು, ಅದಕ್ಕೆ ಲೇಟ್ ಆಯ್ತು ಟೀಚರ್. ಹ್ಞೂ, ಸಪ್ಪೆಸರನ್ನ ಗುಂಡೋಗ್ತೀನಿ ಅಂದರೆ, ಬೇಡ ಬೇಡ, ಇನ್ನೊಂದು ಸಣ್ಣ ಸಾರು ಹಾಕೈತೆ, ಕಾಳಿಗೆಲ್ಲ ಒಗ್ಗರಣೆ ಹಾಕ್ತೀನಿ, ಉಂಡೋಗು ಅಂತ ನಮ್ಮ ಅಮ್ಮಯ್ಯನ ಇರಿಸ್ಕೊಂತು ಟೀಚರ್. ಇಲ್ಲಾಂದಿದ್ರೆ ನಾನು ಆಗ್ಲೇನೆ ಬತ್ತಿದ್ದೆ ಮೊಸರನ್ನ ಉಂಡು. ಹ್ಞೂ, ಓಕೆ, ನೀನೇನೋ ಅಡುಗೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಲೇಟಾಗಿ ಬಂದೆ. Pradeep, what about you, man? ಹಾಂ, ನೀವು ಯಾಕೆ ಲೇಟಾಗಿ ಬಂದೆ?
ಟೀಚರ್, ನಾನು ಒಬ್ಬನೇ ಎಂದು ಬರೋಲ್ಲ ಟೀಚರ್. ನಾನು ಮಂಜ ಇಬ್ಬರು ಜೊತೆಗೆ ಬರೋದು ದಿನ ಸ್ಕೂಲಿಗೆ. ಅದಕ್ಕೆ ಇವನು ಲೇಟ್ ಆತಲ್ಲ, ಅದಕ್ಕೆ ನಂದು ಲೇಟ್ ಆಯ್ತು. ಹ್ಞೂ, ನಾನು ಇವ್ರ ಮಂತಕ್ಕೆ ಹೋಗಿ ಮಂಜ ಅವನ ಜೊತೆಗೆ ನಾನು ಬರೋದು ದಿನನ ಟೀಚರ್. ಹ್ಞೂ.
You guys are very funny, huh? Every time I am seeing, every time you are late to school, huh? And giving some reasons. In the future, this is not repeat. If you come to late in the future, I will give the punish. Okay, Manju and Pradeep, got it? Huh? Next ಈ ಥರ ಲೇಟಾಗಿ ಬಂದರೆ I will give a punish. Okay, madam, sorry for the late. In the future, this is not a repeat, madam. Shall I go to class, madam? Okay, I am seeing Manju, you only speak with me in English. Pradeep, why you not speak with me?
You don't know English? English ಮಾತಾಡಕ್ ಬರಲ್ವಾ ನಿನ್ಗೆ? ಸಿಕ್ಕಾಕೊಂಡ ನನ್ನ ಮಗ. ಇಷ್ಟು ದಿನನ ಹಿಂದಕ್ ನಿಂತ್ಕೊಂಡು ಹಿಂದಕ್ ನಿಂತ್ಕೊಂಡು ಹೆಂಗ ಓಡೋಗ್ತಿದ್ದ ಮಾತಾಡ್ದಂಗೆ, ಈಗ ಸಿಕ್ಕಾಕೊಂಡ. ಮಾತಾಡೋದು ನನ್ನ ಮಗನ ಇಂಗ್ಲೀಷ್ನಾಗ ಈಗ.
ಟೀಚರ್, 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 ನನಗೆ ಮಂಜು ನಂಗೆ ಇಂಗ್ಲೀಷ್ನಾಗ ಮಾತಾಡೋಕ್ಕೆ ಬರಲ್ಲ ಟೀಚರ್. ಹ್ಞೂ, ಮಂಜುಗೆ ಅವ್ರ ಅಪ್ಪಯ್ಯ ಇಂಗ್ಲೀಷ್ನಾಗ ಮಾತಾಡೋದು ಹೇಳ್ಕೊಂಡು ಕೊಡ್ತೈತೆ. ನನಗೆ ನಮ್ಮ ಮನೆಗೆ ಯಾರು ಹೇಳ್ಕೊಡಲ್ಲ ಟೀಚರ್. ನಮ್ಮ ಅಪ್ಪಯ್ಯಗೂ ಇಂಗ್ಲೀಷ್ ಬರಲ್ಲ, ನಮ್ಮ ಅಮ್ಮಯ್ಯಗೂ ಇಂಗ್ಲೀಷ್ ಬರಲ್ಲ, ನನಗೂ ಜಾಸ್ತಿ ಇಂಗ್ಲೀಷ್ ಬರಲ್ಲ ಟೀಚರ್. ಹ್ಞೂ.
ಓ ರಿಯಲಿ? ನಾನು ಅಷ್ಟೇ. ನಾನು ಸ್ಟೂಡೆಂಟ್ ಆಗಿದ್ದಾಗ ನನಗೂ ನಮ್ಮ ಮನೇಲಿ ಅಪ್ಪ ಅಮ್ಮ ಯಾರು ಇಂಗ್ಲೀಷ್ ಹೇಳ್ಕೊಡ್ತಿರ್ಲಿಲ್ಲ. ನಾನು ಕ್ಲಾಸಲ್ಲಿ ಕಲ್ತಿದ್ದೆ, ನಾನು ಕಲ್ತಿದ್ದು ಇಂಗ್ಲೀಷ್ ಅಷ್ಟೇ. ಗಮನ ಕೊಡಬೇಕು, ಗಮನ ಕೊಡಬೇಕು ಪ್ರದೀಪ್. ಹಾಂ, you focus on your teacher. ಅವ್ರು ಏನು ಹೇಳ್ತಾರೆ ತಿಳ್ಕೋಬೇಕು. ಅದನ್ನ ಬಿಟ್ಟು ತಲಹರಟೆ ಮಾಡ್ಕೊಂಡು ಕೂತ್ಕೊಳ್ಳೋದು, ಕ್ಲಾಸಲ್ಲಿ ಹರಟೆ ಮಾಡಿ ಹೊಡೆಯೋದು, this is not fair, okay? Next time ಕ್ಲಾಸಲ್ಲಿ ಟೀಚರ್ ಏನು ಹೇಳ್ತಾರೆ ಕೇಳಬೇಕು. ನಾನು ಸುಮಾರು ಸಲ ಅಬ್ಸರ್ವ್ ಮಾಡಿದ್ದೀನಿ ನಿನ್ನ. ನಾನು ಪಾಠ ಮಾಡಬೇಕಾದ್ರೆ ಅಲ್ಲೆಲ್ಲೋ ತೀಟಿಗೆ ಮಾಡ್ತಿರೋದು, ಇಲ್ಲೆಲ್ಲೋ ತರಲೆ ಮಾಡ್ತಿರೋದು. ಹಾಂ, what is this? ಏನಿದು? ಅರ್ಥ ಆಗ್ತಿಲ್ಲ ನನಗೆ. ನೋಡು, ಆ ಮಂಜ ಅಷ್ಟು ತರಲೆ ಮಾಡಿದ್ರು ಕೂಡ ಇಂಗ್ಲೀಷ್ ಮಾತಾಡ್ತಾನೆ. ಸೊ ಅಲ್ಲಿ ಬ್ಯಾಲೆನ್ಸ್ ಆಗುತ್ತೆ. ಅವ್ನು ತರಲೆ ಮಾಡೋದು, ಇಂಗ್ಲೀಷ್ ಮಾತಾಡೋದು, ಪಾಠ ಕಲಿಯೋದು, ಅಲ್ಲಿಗಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ. ನೀನು you doing only ತರಲೆ, not learning anything. ಹಾಂ, ನೆಕ್ಸ್ಟ್ ಟೈಮ್ ನೀನು ತರಲೆ ಮಾಡೋದ್ರ ಜೊತೆಲಿ ಇಂಗ್ಲೀಷು ಕಲಿಬೇಕು, ಪಾಠನೂ ಕಲಿಬೇಕು. Okay? You are very good guy. ಹಾಂ, ನೀನು ಕಲಿತೀಯ, ಕಲಿಬೇಕು.
ಸರಿ ಟೀಚರ್, ಆತು, ಇನ್ಮೇಲೆ ಕಲಿತೀನಿ.
ಗುಡ್. ಓಕೆ, ನೀವು ಕ್ಲಾಸ್ಗೆ ಹೋಗಿ. Go to the class. ಏ, ಯಾರು ಗಲಾಟೆ ಮಾಡ್ತಿರೋದಲ್ಲಿ? ಹಾ, ಬಂದೆ ನಾನೀಗ. ಉಲೆಲೆಲೇಲೆ ಉಲೆಲೆಲೇಲೆ ಡಿಂಗಿ ಚಕ ಡಿಂಗಿ ಚಕ. ನನ್ನ ಮಗನೇ, ಇಷ್ಟು ದಿನ ನನ್ನ ಮುಂದ್ಬಿಟ್ಟು ಮಾತಾಡ್ದೆ ನೀನ್ ನಿಂತ್ಕೊಂಡು ಸುಮ್ಮನೆ ಆಗ್ತಿದ್ದೆ. ಇವತ್ತು ಟೀಚರಿಗೆ ತಗಲಾಕೊಂಡ ಸರಿಯಾಗಿ. ಅದಕ್ಕೆ ನನ್ನ ಮಗನೇ ಜಾಸ್ತಿ ತರಲೆ ಮಾಡಬೇಡ ಅಂಬೋದು. ಹಾ, ನೋಡಿ ಸಿಕ್ಕಾಕೊಂಡೆ.
ಲೋ ಮಂಜ, ಆಡ್ಕೋಬೇಡ ಬಿಡು. ನಾನು ಇಂಗ್ಲೀಷ್ ಕಲಿತೀನಿ. ಏ, ನೀನು ಒಬ್ನೇನು ಕಲ್ತಿರೋದು? ನಾನು ಇಂಗ್ಲೀಷ್ ಕಲಿತೀನಿ. ನನಗೂ ನೀನು ಹೇಳ್ಕೊಂಡು ಕೊಡಲು. ನೀನು ಒಬ್ಬನೇ ಕಲಿತು ಚೆನ್ನಾಗಿ ಓದಿದ್ರೆ ನಾನೇನು ಆಗೋದು? ನಾನು ನಿನ್ನ ಫ್ರೆಂಡ್ ಅಲ್ವಾ? ನನಗೂ ಇಂಗ್ಲೀಷ್ನಾಗ ಹೇಳ್ಕೊಂಡು ಕೊಡು, ನಾನು ಕಲಿತೀನಿ.
ಲೋ ಪ್ರದಿ, ಯಾಕಲ್ಲ ಹಿಂಗ್ ಮಾತಾಡ್ತೀಯ? ನಾನು ಹಂಗಾರೆ ನಿಂಗೆ ಇಂಗ್ಲೀಷ್ನಾಗ ಹೇಳ್ಕೊಂಡ್ ಕೊಡಲ್ಲ ಅನ್ನೆ ಅಂದ್ಲ. ನನ್ನ ಮಗನೇ, ನೀನು ಎಂದನ ಕೇಳಿದ್ಯಾನಲ್ಲ ನನ್ಗೆ ಇಂಗ್ಲೀಷ್ನಾಗ ಹೇಳ್ಕೊಂಡ್ ಕೊಡು ಅಂತಾನೆ. ಬರೀ ಸ್ಕೂಲ್ ಬಿಟ್ಟೋಗ ಉಡೋಕೆ ಆಟಾಡಂ ಬಾರ ಅಂತ ಅಷ್ಟೇನ? ಓದ್ಕಮನ ಬರ್ಕಮನ ಅಂತ ಎಂದು ಕರ್ದಿಲ್ಲ ಕಣಲ್ಲ ನೀನು. ಲೋ ಪ್ರದಿ, ಹಂಗನ್ಬೇಡ ಕಣಲೋ.
ಸರಿ ಬಿಡ, ಆತು, ಬೇಜಾರೇನು ಆಗ್ಬೇಡ.
ಲೋ ಪ್ರದೀಪ, ಬಾರಲ್ಲ, ಟೀಚರ್ ಕ್ಲಾಸ್ ತಗೊಂಡಿರ್ತಾರ, ಅಲ್ಲೇ ಹೋಗೋಣ. ಹ್ಞೂ, ಇವತ್ತು ಮೇಷ್ಟ್ರು ಕಣ ತಾಂಬುದು. ಹ್ಞೂ, ಇವರು ಹನುಮಂತರಾಯಪ್ಪ ಮೇಷ್ಟ್ರು, ಅವರು ಕ್ಲಾಸ್ ತಗೊಂಡಿರ್ತಾರೆ. ಅದೇ ನಾಳೆಗೆ ಸ್ವಾತಂತ್ರ್ಯ ದಿನಾಚರಣೆ ಐತಲ್ಲ, ಯಾರ್ಯಾರು ಏನೇನ್ ಮಾಡ್ಬೇಕು ಅಂತ ಹೇಳ್ಕೊಡ್ತಿರ್ತಾರೆ. ಬಾರಲ್ಲ, ಹೋಗೋಣ.
ಲೋ ಪ್ರದಿ, ಹೆಂಗನೋ ಇನ್ನೂನು ಮೇಷ್ಟ್ರು ಬಂದಿಲ್ಲ ಕಣೋ. ನನಗಾಲೆ ಪೀಜ್ ಹೋಗ್ಬಿಟ್ಟಿದ್ವು. ಮೇಷ್ಟ್ರು ಎಲ್ಲಿ ಕ್ಲಾಸ್ ತಕೊಂಡವ್ರು, ಎಲ್ಲಿ ಪಾಠ ಮಾಡ್ತಾ ಇದ್ರು ಅಂತಾನ. ಹೆಂಗ ಮೇಷ್ಟ್ರು ಬಂದಿಲ್ಲ, ಸುಮ್ಮನಿರು.
Good morning, students. Good morning, sir.
Good morning.
Okay, ನಾನು ನಿನ್ನೆ ಏನು ಹೇಳಿದ್ದೆ ನಿಮಗೆ? ನಾಳೆ ಸ್ವಾತಂತ್ರ್ಯ ದಿನಾಚರಣೆ ಇದೆ, ಇಂಡಿಪೆಂಡೆನ್ಸ್ ಡೇ ಇದೆ. ಸೊ ನೀವೆಲ್ಲರೂ ಪಾರ್ಟಿಸಿಪೇಟ್ ಮಾಡಲೇಬೇಕು ಕಲ್ಚರಲ್ ಪ್ರೋಗ್ರಾಮಲ್ಲಿ ಅಂತ ಹೇಳಿದ್ದೆ. ಮಂಜು, ಪ್ರದೀಪ್, ಹಾಂ, ನೀವೆಲ್ಲ ಏನು ಕಲ್ತಿದ್ದೀರಿ? ಚಿಂಟು, ಮಿಂಟು, ನೀವೆಲ್ಲ ಏನು ಕಲ್ತಿದ್ದೀರೋ? ಹಾಂ, ಏನೇನು ಆಡ್ತೀರಾ ನಾಳೆ? ಏನೇನು ಆ್ಯಕ್ಟಿಂಗ್ ಮಾಡ್ತೀರೋ, ಇಲ್ಲ ಡೈಲಾಗ್ ಹೇಳ್ತೀರೋ, ಇಲ್ಲ ದೇಶಭಕ್ತಿ ಗೀತೆ ಎಲ್ಲ ಹೇಳ್ತೀರೋ, ಇಲ್ಲ ನಾಡಗೀತೆ ಹೇಳ್ತೀರೋ, ಏನು ಹೇಳ್ತೀರಾ? ನೀವೆಲ್ಲರೂ ಏನೇನು ಹೇಳ್ತೀರೋ ಇವತ್ತೇ ಲಿಸ್ಟ್ ಕೊಡಬೇಕು, ಓಕೆ, ನಾಳೆ ಪ್ರೋಗ್ರಾಮಿಗೆ.
ಸಾ, ನಾನು ಸಂಗೊಳ್ಳಿ ರಾಯಣ್ಣ ಸಾ. ನಾಳಿಕೆ ಸಂಗೊಳ್ಳಿ ರಾಯಣ್ಣ ಡೈಲಾಗ್ ಹೇಳ್ತೀನಿ ಸರ್. ಹ್ಞೂ, ಡೈಲಾಗ್ ಹೇಳಿ ಒಂದು ಹಾಡು ಹೇಳ್ತೀನಿ ಸರ್, ದೇಶಭಕ್ತಿ ಗೀತೆನ. ಎರಡು ಬರ್ಕೊಂಬಿಡಿ ಸರ್. ಮಂಜುನಾಥ, ಸಂಗೊಳ್ಳಿ ರಾಯಣ್ಣ, ದೇಶಭಕ್ತಿ ಗೀತೆ ಎರಡು ಹೇಳ್ತೀನಿ ಸರ್ ನಾನು. ಒಂದು ಡೈಲಾಗು, ಒಂದು ಹಾಡು.
ಪ್ರದೀಪ್, ನೀನೇನು ಮಾಡ್ತೀಯೋ? ಸಾ, ನಾನು ಒಂದು ಹಾಡು ಹೇಳ್ತೀನಿ ಸಾ, ಚಿತ್ರಗೀತೆ ಹೇಳ್ತೀನಿ. ಪರಿಮಳ, ನೀನೇನು ಮಾಡ್ತೀಯಮ್ಮ? ಲಿಸ್ಟ್ ಮಾಡ್ಕೊತಿದ್ದೀನಿ, ಹೇಳಮ್ಮ, ನೀನೇನು ಮಾಡ್ತೀಯಾ? ತಾ, ನಾನು ನಾಳೆ ತಾದು ತಾದು ಹೇಳ್ತೀನಿ ಒಂದು. ನಾನು ತಾದು ಹೇಳ್ತೀನಿ. ಪದೀಪ, ಮಂದ ಏನು ಹೇಳ್ತದೋ ನಾನು ಅದನ್ನೇ ತಾದು ಹೇಳ್ತೀನಿ ತಾ.
ಲೋ ಪ್ರದಿ, ಈ ಪರಿಮಳ ತಾಡು ಹೇಳ್ತಾನೆ ತಾಡು. ಅವಳಿಗೆ ನ್ಯಾಯವಾಗಿ ಮಾತಾಡಕ್ಕೆ ಬರಲ್ಲ. ತೊದ್ಲಿ ತಾದು ತಾದು ಹೇಳ್ತೀನಿ ತಾ, ತಾದು ಹೇಳ್ತೀನಿ ತಾ ಅಂತ ಇದ್ದಾಳೆ. ಏನ್ ಹೇಳ್ತಾಳೋ ತಾದ ಯಾರಿಗ್ ಗೊತ್ತು.
ಲೋ ನನ್ನ ಮಗನೇ, ತಿಕ್ಕ ಮುಚ್ಕೊಂಡು ಸುಮ್ಮನೆ ಕುಗಳು. ಹ್ಞೂ, ಮೇಷ್ಟ್ರು ನಮ್ಮನೆ ನೋಡ್ತಾ ಇದ್ದಾರೆ. ಏನಿಲ್ಲ ಆಮೇಲೆ. ಹ್ಞೂ, ಏರಿಕೆ ಬಿಡ್ತಾರೆ, ಸುಮ್ಮನಿರು. ಏ ಮಂಜು, ಏನೋ ಮಾತಾಡ್ತಿರೋದು? ಈ ಕಡೆ ತಿರ್ಕೊಳ್ಳೋ ಇಲ್ಲಿ.
ಏನಿಲ್ಲ ಸರ್, ಅಲ್ಲಿ ಸೀಮೆ ಸುಣ್ಣ ಬಿದ್ದಿತ್ತು, ನೋಡ್ತಿದ್ದೆ ಅಷ್ಟೇನೆ.
ಸರಿ ಆಯಿತು, ನಾಳೆ ಎಲ್ಲರೂ ಚೆನ್ನಾಗಿ ಪ್ರಿಪೇರ್ ಆಗಿ ಬರಬೇಕು, ಆಯಿತಾ? ಹಾಂ, ಯಾರೂ ತಪ್ಪು ಮಾಡಬಾರ್ದು. ಅಲ್ಲಿ ಸ್ಟೇಜ್ ಮೇಲೆ ಹೋದಾಗ ಎಲ್ಲರೂ ಊರವರೆಲ್ಲ ಕೂತಿರ್ತಾರೆ, ನಿಮ್ಮ ತಂದೆ ತಾಯಿ ಬಂದಿರ್ತಾರೆ, ಟೀಚರ್ಸ್ ಎಲ್ಲ ಇರ್ತಾರೆ. ತುಂಬ ಚೆನ್ನಾಗಿ ನೀವು ಪ್ರಿಪೇರ್ ಆಗಿ ಬಂದು ಅಲ್ಲಿ ಆ್ಯಕ್ಟಿಂಗ್ ಮಾಡಬೇಕು, ಸಿಂಗಿಂಗ್ ಮಾಡಬೇಕು, ಆಯಿತಾ? ಇನ್ನೊಂದು ಹೇಳೋದು ಮರ್ತೆ. ಮಂಜು, ಪ್ರದೀಪ್, ಯಾರೆಲ್ಲ ಬಾಯ್ಸ್ ಇದ್ದೀರಲ್ಲ, ನೀವೆಲ್ಲ ಗಂಡು ಮಕ್ಳಿದ್ದೀರಲ್ಲ, ನಾಳೆ ಬರಬೇಕಾದ್ರೆ ಬಾಳೆಕಂದು, ಆಯಿತಾ, ಬಾಳೆ ಎಲೆ, ಇವೆಲ್ಲ ತರಬೇಕು. ಹಂಗೇನಾ ಯಾರಾದರೂ ಮನೇಲಿ, ಮಂಜ, ನಿಮ್ಮ ಮನೇಲಿ ಒಂದೆರಡು ಕಾಯಿ ತಗೊಂಬ. ಪ್ರದೀಪ, ನಿಮ್ಮ ಮನೇಲಿ ಎರಡೆರಡು ಕಾಯಿ ತಗೊಂಬ. ಅಡುಗೆ ಮಾಡ್ತಾರಲ್ವಾ, ಚೆನ್ನಾಗಿ ಹಬ್ಬ ಮಾಡಾಕ್ತಾರೆ ನಿಮಗೆಲ್ಲ, ಪಾಯಸ ಎಲ್ಲ ಮಾಡ್ತಾರಲ್ವ ನಾಳೆ. ಸೊ ನೀವೆಲ್ಲ ತರಬೇಕು. ಹಾಂ, ಚೆನ್ನಾಗಿ ಪ್ರಿಪೇರ್ ಆಗಿ ಬನ್ನಿ. All the best. ನಾಳೆ ಚೆನ್ನಾಗಿ ಇದನ್ನು ಮಾಡಬೇಕು ಅಲ್ಲಿ, ಓಕೆ, ಪಾರ್ಟಿಸಿಪೇಟ್ ಮಾಡಬೇಕು.
ಸರಿ ಸರ್, ಆತು. ನಾಳೆಗಂತೂ ಮಾಡ್ತೀವಿ ಸರ್, ಪಾರ್ಟಿಸಿಪೇಟ್ ಚೆನ್ನಾಗಿ ಮಾಡ್ತೀನಿ ಸರ್. ನಾನಂತೂ ಸಂಗೊಳ್ಳಿ ರಾಯಣ್ಣನೇ ಸರ್. ಹ್ಞೂ.